ಕೆಲಸ ಆಗೇ ಕುಂತೀರನ? ಹ್ಞೂ ಹ್ಞೂ. ಏನ ಮಗಳ ಮನೆಗೆ ಹೋಗಿದ್ರಲ್ಲ, ಏನಾಯ್ತು ಸುದ್ದಿ? ಯವ್ವ, ಮಗಳ ಮನಿ ಭಾರಿ ಐತ್ ನೋಡವ್ವ, ದೊಡ್ಡದೈತಿ ಮಗಳ ಮನಿ. ಹೌದನ್ರಿ? ಆದ್ರೂ ಮಸ್ತ್ ಕಟ್ಟಾಳ ಆಕಿನೂ. ಪಾಪ ತಿಂಗಳ ದುಡಿದಿಲ್ಲ 10,000 ರೂಪಾಯಿ, ಅದ್ರೊಳಗೆ 8,000 ರೂಪಾಯಿ ಫಿಕ್ಸ್ ಇಟ್ಟು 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 ಒಂದು 15 ವರ್ಷ ಆತಲ್ಲ ಪಾಪ ಹುಡುಗಿ. ಈಗ ಒಂದು ಚಂದದ ಮನೆ ತೊಗೊಂಡು ಆರಾಮದ ನೋಡು. ಗಂಡನ ಕಡೆ 1 ರೂಪಾಯಿ ಇಸ್ಕೊಂಡಿಲ್ಲಕಿ. ಭಾರಿ ತಂದ ದೊಡ್ಡ ಮನಿ ಕಟ್ಬಿಟ್ಟ ನೋಡಕಿ. ಹ್ಞೂ, ಮತ್ತೆ ಕಲ್ತಾ ಅಲ್ಲಿ, ಮತ್ತೆ ಕಲ್ತ ಮತ್ತೆ ಕೆಲಸ ಮಾಡಾಕ್ತಾನ. ಮತ್ತೆ ಪಾಪ ಸೇವಿಂಗ್ ಮಾಡಿ ಮಾಡ್ಯ ಅಂದ್ರ ಗ್ರೇಟ ಬಿಡಕಿ. ಏನ್ ಮಾತಾಡಕತ್ತೀರಿ? ಏನಿಲ್ಲ, ಬರ್ರಿ ಬರ್ರಿ ಅಂತೀರಿ. ಚಾ ಆಗೈತಿಲ್ರಿ? ಏ, ಚಾ ಆಗೈತಿ ನೋಡ್ರಿ, ಚಾ ಆಗೈತಿ. ನಿಂದು ಚಾ ಆಗೈತಿಲ್ಲ? ಹ್ಞೂ ಆಂಟಿ, ಚಾ ಆಗೈತಿ. ಚಾ ನಮಗ ಒಂಥರ ಏನದ ಟಾನಿಕ್ ಟಾನಿಕ್ ಇದ್ದಂಗೆ. ಬೆಳಗ್ಗೆ ಎದ್ಕ ಚಾ ಕುಡಿಲಿಕ್ಕೆ ಕೆಲಸನ ಆಗಂಗಿಲ್ಲ ಮುಂದೆ. <laughs> ಚಾ ಕುಡ್ದೆ ಬಂದಿರ ಅಂದಂಗ ಆಯ್ತು. ಏ, ಏನ್ ಮಾತಾಡ್ತೀರಿ ಆಂಟ್ರಿ? ಹಲ್ ತಗೊಂಡ್ ಬಂದಿರ್ತೀನಿ. ಏ, ಹಂಗ ಮಜಾಕ್ ಮಾಡ್ದೆ ತಗೋ. ಬರ್ರಿ ಆಂಟಿ, ಕುಂದ್ರಿ. ನಾ ಆಮೇಲೆ ಬರ್ತೀನಿ, ನಂಗೆ ಸ್ವಲ್ಪ ಕೆಲಸದಾವು. ನನ್ನ ಮಗ ಬರಾಕ್ತಾನಂತ, ಅವನಿಗೆ ಅಡಿಗೆ ಮಾಡಿ ಹಾಕ್ಬೇಕು ನಾನು. ಆಯ್ತಾಡ್ರಿ ಆಯ್ತಾಡ್ರಿ, ಹೋಗ್ರಿ ಆಂಟಿ. ಏನು ಮಗ ಬಾರಿ ಬಿಡ, ಬಾಳ ದಿನ ಬಿಟ್ಟು ಬರಾಕತ್ತಾನ. ತರಕಾರಿ ಮಾಡ್ತೀವಿ ಪಾಪ, ಚಿಕನ್ ಮಾಡ್ಬೇಕಿಲ್ಲ? ಯವ್ವ, ಎಲ್ಲಿಂದ ತರ್ಲಿ ಚಿಕನ್? 300 ರೂಪಾಯಿ ಕೆಜಿ ಐತಿ, ಎಲ್ಲಿಂದ ತರ್ಲಿ? ಅದಕ್ಕೆ ಮಸಾಲ ತರಾಕತ್ತ ಮತ್ತೆ ಅದಕ್ಕೆ 200 ರೂಪಾಯಿ, 500 ರೂಪಾಯಿ ಢಮ್ ಅಂದ್ಬಿಡ್ತಾವ. ಅದಕ್ಕೆ ಒಂದು 100 ರೂಪಾಯಿ ಬಾರಿ ತರಕಾರಿ ತಂದೆ ತರಕಾರಿ ಒಳಗೆ ಒಂದು ಮುಳುಗಿಸ್ಬಿಡ್ತೀನಿ. ಏ, ಆದ್ರೂ ಬಿಡ್ರಿ ಆಂಟಿ, ಚಿಕನ್ ತರ್ಬೇಕಿತ್ತು ನೀವು. ಹೌದ್ರಿ, ಚಿಕನ್ ಟೇಸ್ಟ್ ಆಗುತ್ತೆ, ತರ್ಬೇಕಿತ್ತು, ಮಾಡ್ಬೇಕಿತ್ತು, ಮಾಡಿ ನಮಗೂ ಒಂದ್ ಸ್ವಲ್ಪ ಹಂಚ್ಬೇಕಿತ್ತು. ನಿಮಗೂ ಹಂಚ್ಬೇಕಂತ ನಾ ತರವಲ್ಲ, ನಿಮ್ದು ನಾ ತಂದ್ರು ಹೇಳಂಗಿಲ್ಲ ನಿಮ್ಗೆ. ತರಕ ಹೊಂಟೀನಿ, ನಿಮ್ಮ ಹತ್ರ ಹೇಳಕ. ಏನಾದ್ರ ಅಂದ್ರೆ ಅಂದ್ರಿ ಆಂಟಿ? ಹಾ, ಏನೋ ಒಣಗಾಕದಾರ ಆಂಟಿ, ಯೋಚನೆ ಮಾಡಾಕತ್ತಾರ ನೋಡ್ರಿ ಆಂಟಿ. ಹೋಗ್ರಿ, ಹೋಗುವಾಗ ಏನಾರ ಏನ್ ತಗೋಬೇಕಂತ ಅನ್ಸ ನೀವು, ನಿಮ್ಗೆ ಏನ್ ತಗೋಬೇಕನ್ಸ ನೀವು ತಗೊಂಡ್ ಹೋಗ್. ಹೌದ್ರಿ ಆಂಟಿ, ಆಯ್ತಾಯ. ಅಯ್ಯೋ, ಆಂಟಿ ಮಗ ಬರಾಕನಂತ ನೋಡು. ಭಾಳ ಉಡಾಯ್ತು ನಾವ ಮೊದ್ಲಕ ಸಣ್ಣ ಇದ್ದಾಗ, ಈಗ ಹೆಂಗಾಗೇನ ಏನ, ದೊಡ್ಡವಾಗೇನಲ್ಲ ಈಗ. ನೋಡೇ ಇಲ್ಲ ನಾನು ಅವನು, ಒಂದು 20 ವರ್ಷ ಆತವ ನೋಡೇ ಇಲ್ಲ. ಹೌದನ್ರಿ? ನಾನಂತೂ ಗೊತ್ತಿಲ್ಲ ಬಿಟ್ರಿ ನನಗೆ. ಸೊಸೆಯ ಬಂದಿನ ಈ ಊರಾಗ ಈಗ ಒಂದು 5 ವರ್ಷ ಆಯ್ತು ನಾನು ಬಂದು, ನೋಡಿಲ್ಲ ನಾನು. ಏ, ಮಸ್ತ್ ಅದನ್ರಿ ಅವ, ಚಂದ ಅದನ್ರಿ. ಹೌದನ ರೀ? ಹ್ಞೂ, ಭಾರಿ ಭಾರಿ ಅದಾನ. ಅವ್ರವನ ಸ್ವಲ್ಪ ಸಿಡಿಕ್ ಮೂತಿ ಸಿದ್ದವ ಅಂತ ಅದ. ಈಗ ಮಗಗ ಕನ್ಯೆ ಹುಡುಕ್ತಾಕಿ ಅದಕ್ಕೆ ಕರ್ಸಾಕತ್ತ. ಹೌದನ ರೀ? ಏನ್ ಮಾಡ್ತಾನ್ರಿ ಅವ್ನ ಮಗ ಕೆಲಸ? ಅಯ್ಯೋ, ಅವನು ದೊಡ್ಡ ಕಂಪ್ನಿ ಅದಾನಪ್ಪ, IT company ಒಳಗೆ ಕೆಲಸ ಮಾಡಾಕ್ತಾನಂತ. ಅವನು ಭಾರಿ ಶ್ರೀಮಂತದನ. ಈಕಿನ ಕಂಜೂಸನ ಮಾಡ್ತಾ ಹೆಣ್ಮಗಳು. ಹೌದನ್ರಿ? ನೋಡ್ರಿ, ಆಂಟಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕಂಜೂಸ್ ಮಾಡ್ದಾಗೆ ಆಂಟಿ ಅಂತ ಹೇಳಿ. ಭಾರಿ ಭಾರಿ ಕಂಜೂಸ್ತನ ಮಾಡ್ತಾ ಆಂಟಿ. ಅವ್ನ ಮಗ ಏನು ಹೇಳಿದ್ರು ಕೇಳಂಗಿಲ್ಲ ಈಕಿ. ಸೊಸಿ ಆಗೋಕೆ ಪುಣ್ಯ ಮಾಡದ, ಬಟ್ ಈ ಅತ್ತೆ ಜೊತೆ ಏನ ಒಂದು ಹೊಂದಾಣಿಕೆ ಆಗಂಗಿಲ್ಲ ಈಕಿಗೆ. ಹೌದ್ರಿ, ಮತ್ತೆ ಎಷ್ಟು ಕಂಜೂಸ್ ಮಾಡ್ತಾ ಅಂತ ಮತ್ತೆ ಯಾರ ಈಗಿನ ಕಾಲದಾಗ ಅದು ತಿನ್ಬೇಕು ಇದು ತಿನ್ಬೇಕಂತಾರ. ಮತ್ತೆ ಈಕಿ ಕಂಜೂಸ್ ಮಾಡಕತ್ತ ಯಾವ ಸೊಸೆ ಆದ್ರೂ ಸುಮ್ಮನೆ ಹೇಳ್ರಿ. ಹೌದ್ರಿ, ಅದಕ್ಕೆ ಹೇಳಿದ್ದೆ, ಸುಮ್ಮನೆ ಇರಂಗಿಲ್ಲ ಅವ್ರ ಅತ್ತಿ, ಸುಮ್ಮನೆ ಇರಂಗಿಲ್ಲ ಆಕಿ, ಬಾಯ್ ಬರಿಕದ ಆಕಿ ಅತ್ತಿ.
ಏ ಶ್ವೇತಾ.
ಯವ್ವ, ನನ್ ಕುಡುಕ್ ಗಂಡ ಒಬ್ಬ ಮಂದ. ಹೇಳ್ರಿ.
ಏ, ನಾಷ್ಟ ಮಾಡಿ ಏನ?
ಮಾಡಿ ನೋಡ್ರಿ, ಹಾಕೊಂತೀನಿ.
ಏನು ಹಾಕೊಂತೀನಿ, ಹಾಕೊಡವ ಅಲ್ಲಿ.
ಯವ್ವ, ಕರೆನ ಹೇಳ್ತೀನಿ ರೀ ಅಕ್ಕರಿ, ನಂಗೆ ಸಾಕಾಗ್ಬಿಟ್ಟೈತೆ ನೋಡ್ರಿ ಇವ್ರು ಕುಡುಕ್ ಗಂಡನ ಸಂಬಂಧ. ಯವ್ವ, ಇರ್ಲಿ ಬಿಡ, ಸಂಭಾಳ್ಸ್ಕೊಂಡು ಹೋಗ.
ಏನು ಸಂಭಾಳ್ಸ್ಕೊಂಡು ಹೋಗೋದು ಬಿಡ್ರಿಪ್ಪ, ದಿನಾ ಕುಡ್ದು ಕುಡ್ದು ಬರ್ತಾನ, ನನಗಂತೂ ಬಡ್ದು ಹೊಡೆದು ಹಾಕ್ತಾನ. 5 ವರ್ಷ ಆತು, ಒಂದು ಮಕ್ಕಳಿಲ್ಲ ಮರಿ ಇಲ್ಲ, ಹಿಂಗೆ ಕುಡ್ಕೊಂಡು ಅಡ್ಡಾಡಕತ್ತಾರ, ಮಕ್ಳು ಮರಿ ಹೆಂಗಾಗ್ಬೇಕು ಹೇಳಿ. ಯವ್ವ, ಅದು ಕರ್ನ ಬಿಡವ್ವ. ನನಗಾರ ಯಾರ್ದಾರ ಹೇಳ, ನಾನು ಒಬ್ಬೇಕೇ ಇರ್ಬೇಕು. ನನಗೂ ಇಬ್ರು ಹೆಣ್ಮಕ್ಳು ಇದ್ರು, ಹೆಣ್ಮಕ್ಳು ಮದುವೆ ಮಾಡ್ಕೊಟ್ನೆ, ಒಬ್ಬೊಬ್ಬ ಇಬ್ರು ಚಲೋ ಅದಾರ ಬಿಡ. ಯವ್ವ, ನೀವು ಆರಾಮದ್ರ ಬಿಡ್ರಿ, ಕೈ ತುಂಬ ಕಾಲು ತುಂಬ ಬಂಗಾರ ಹಾಕೊಂಡು. ಅಯ್ಯೋ ನನ್ನ ತಾಯಿ, ನನ್ನ ತವ್ರ ಮನೆಯವ್ರು ಮಾಡ್ಕೊಟ್ಟಿದ್ದವ ಇದೆ. ಗಂಡನ್ ಚಲೋನ ಇದ್ನ ಬಿಡ, ಮತ್ತ ಅವ ಹಾರ್ಟ್ ಅಟ್ಯಾಕ್ ಆಗಿ ಸಾತ್ಬಿಟ್ನ. ಏನು ಮಾಡಿ ಧೈರ್ಯ ಮಾಡಿ ಮಕ್ಕಳನ್ನ ಸಾಕಿ ನೋಡಿ ನಾನು. ಅವ್ವ, ನನ್ನ ಗಂಡ ಕುಡುಕ್ ಕುಡುದ್ ಬಂದಂಗೆ ಬಡದ್ ಬಿಡ್ತಾನೆ ಗೊತ್ತನ್ರಿ ಆಂಟಿ. ಇರ್ಲಿ ಬಿಡವ್ವ, ಸಂಭಾಳ್ಸ್ಕೊಂಡು ಹೋಗಿ, ಸಂಭಾಳ್ಸ್ಕೊಂಡು ಹೋಗಿ ಹೋಗ, ನಾಷ್ಟ ಕೊಡೋಣ ಆಗ್ತಾ, ನಾಷ್ಟ ಕೊಡು ಹೋಗು. ಆಯ್ತಾಡ್ರಿ, ನಾಷ್ಟ ಕೊಟ್ಟು ಬರ್ತೀನಿ ರೀ ಅವ್ರಿಗೆ. ನಡೀರಿ, ಮನೆ ಕಡೆ ಹೋಗು. ಏನ್ರಿ? ಹಾ ಜಯಕರ, ಏನ್ ತಗೊಂಬಂದ್ರಿ? ಮಗ ಬರಾಕ್ತಾನಂತೀರಿ? ಏ, ಏನ್ ತರ್ಲಿಲ್ಲ ಬಾಯವ್ವ. ಅಲ್ಲಿ ಏನಲ್ಲಿ ಒಂದರ ತರಕಾರಿ ಸುದ್ದದವ, ಏನು ಇಲ್ಲ ಅಲ್ಲಿ. ಅದಕ್ಕೆ ಸುಮ್ಮ ಬಂದಿ ನೋಡಿ. ಏನೇ ಮಗ ಬರಾಕ್ತಾನ, ಚಿಕನ್ ಮಾಡ್ಬೇಕಂತ ನಾನು ಅನ್ಕೊಂಡೆ. ತರಕಾರಿ ಒಂದಕ್ಕಿಂತ ಎರಡು ರೇಟ್, ಟಮಾಟಿ, ಬೆಳ್ಳುಳ್ಳಿ ಬೇಕಲ್ಲವ, ಅದ್ರಕ್ಕ ಪದ್ರಕ್ಕ ಹಾಕಬೇಕಲ್ಲ. ಏನ್ ಮಾಡಿ ಬಿಡ, ಬೆಂಗ್ಳೂರ್ಗೆ ಹಾಕಿ ನಮ್ಮ ಮಾತು ಕೇಳಂಗಿಲ್ಲ. ಮದುವೆ ಆಗಿ ಮತ್ತೆ ಬೆಂಗ್ಳೂರ್ಗೆ ಕರ್ಕೊಂಡು ಹೋಗ್ತೀನಿ ನಾನು. ಮತ್ತೆ ನನಗೆ ಕೆಲಸ ಅದಾವಲ್ಲಿ, ಕೆಲಸ ಬಿಟ್ಟು ಬರಂಗಿಲ್ಲ ಅಂತ. ನಾನು ದುಡಿದು ದುಡಿದು ಮಾಡ್ದೆ. ಅಯ್ಯ, ಅವ ದುಡಿದು ದುಡಿದು ಮಾಡಿದ್ರೆ ನೀವು ಎಲ್ಲ ಆರಾಮದ್ರಿಲ್ಲ? ಅವನ್ ಬೈದಾನೆ, ಏನ್ರಿ ಏನ್ರಿ ಅಂತೀನ ಅಂಟಿ ನೀವು. ಅಯ್ಯೋ, ಏನ್ರಿ ಏನ್ರಿ ಅಲ್ಲ, ಹೋಗ್ಲಿ ಬಿಡ. ಏನು ಓದ್ಲೇನು ಶ್ವೇತಾ ಗಂಡ ಅಡಿಗೆ ಕೊಡಾಕ? ಪಾಪ್ರಿ, ಕಂಡಾಬಡಿ ಕುಡಿತಾನ, ಬಡದ್ ಬಡದ್ ಕರ್ಕೊಂಡು ಹೋಗ್ಯಾನ ನೋಡ್ರಿ. ಯವ್ವ, ಏನ್ ಮಾಡ್ಬೇಕು ಬಿಡವ್ವ, ಕುಡುಕ ಗಂಡ ಸಿಕ್ರ ಹಣೆ ಬರ ಹಂಗ. ನಂದರಿ ಏನ್ ತಿಳ್ಕೊಂಡು, ನಾನು ಬಿಟ್ಟು ಹೋಗ್ಬಿಟ್ಟಾನವ. ಬಂಗಾರ ಎಲ್ಲ ನನ್ನ ಕಡೆ 20 ತೊಲೆ ಮಾಡ್ಸಿದ ನಮ್ಮ ಅಪ್ಪ ನನಗೆ. ಎಲ್ಲ ತಗೊಂಡು ಕುಡಿದು ಕುಡ್ದು ಎಲ್ಲ ಖರ್ಚು ಮಾಡ್ಬಿಟ್ಟಾನೆ. ಈ ಮಗು ನಾನು ಓದ್ಸಾಕತ್ತೀನಿ, ಅವ ಚಲೋ ಕಂಪನಿ ಕೆಲಸ ಮಾಡಾಕತ್ತಾನ, ಸಾಕು ನೋಡಂಗ ಅಷ್ಟೇ. ನಿಮ್ಮ ಮಗ ಏನು ಹೆಸರು ಇಡಂಗಿಲ್ಲ ಬಿಡ್ರಿ, ಮಗ ಭಾರಿ ಅದನ, ಇಲ್ಲ ನಂಗಿಲ್ಲ. ನಿಮ್ಮ ಗಂಡನ ಸ್ವಲ್ಪ ಕುಡಿತಿದ್ನ ಅಷ್ಟಲ್ಲ. ಹ್ಞೂ ಬೇ, ಕುಡಿತಿದ್ನ, ಕುಡಿದು ಕುಡ್ದೆಲ್ಲ ಹೋಗ್ಬಿಟ್ಟಾನೆ. ಎಲ್ಲ ಅಂತ ಹುಡುಕ್ಬೇಕು ನಾವರ ಅವನಿಗೆ. ಅದಕ್ಕೆ ಸುಮ್ ಕೈ ಬಿಟ್ಬಿಟ್ಟಿವಿ. ಹೌದು ಬಿಡ್ರಿ, ಅವಾಗ ನೀವು ಕಂಪ್ಲೇಂಟ್ ಕೊಟ್ಟಿಲ್ಲ, ಕಂಪ್ಲೇಂಟ್ ಕೊಟ್ಟು ಎಲ್ಲ ಸಿಗ್ತಾರೆ ಬಿಡ್ರಿ ಅವ್ರು. ಏ, ಅದು ಕರೆನ ಅನ್ಬಿಡ್ರಿ. ಆಯ್ತಾಡ್ರಿ, ನಮ್ಮ ಮಗ ಬರ್ತಾನ, ನಾ ಹೋಗ್ತೀನಿ. ಇನ್ನೇನಾರ ಹಾಕ್ಲೇನಪ್ಪ ನಿಂಗೆ ಸಾಂಬಾರು ಏನಾರ?
ಸಾಕು ನಂಗೆ.
ಏನ್ರಿ ಜಯಕರ, ತರಕಾರಿ ತಗೊಂಬಂದ್ರನ? ಯಾಕ ಶ್ವೇತಾ, ಯಾಕೆ ಮಗ ಸಪ್ ಮಾಡಿ? ನನ್ನ ಗಂಡನ್ ಗೊತ್ತಾಯ್ತಲ್ರಿ ಅಕ್ಕ ನಿಮ್ಗೆ. ಹೌದ್ ಬಿಡ ಬಾಬಾ, ನೀ ಏನ್ ಮಾಡ್ದ ಪಾಪ, ನಿನ್ ಜೊತೆನೆ ಬರ್ತಾನಲ್ಲ. ಏನ್ ಬರ್ತಾನ ಬಿಡ್ರಿ, ಮನ್ಯಾಗ ಒಂದ್ ರೊಕ್ಕ ಉಳ್ಸಂಗಿಲ್ಲ. ಹೋದ್ರ ಹೋಗ್ಲಿ, ದುಡಿಯಾಕರ ಹೋಗ್ತಾನ, ಅದು ಹೋಗಂಗಿಲ್ಲ. ಅದ ಏನದ ಪೆನ್ಷನ್ ರೊಕ್ಕದಾಗ ಜೀವನ ಮಾಡೋದಾಗೈತೆ ನೋಡಿ. ಯವ್ವ, ಏನ್ ಮಾಡೋದು ಬಿಡ್ರಿ, ನಮ್ಮವ್ವ ನಮ್ಮಪ್ಪ ಗಂಟ ಹಾಕ್ಬಿಟ್ಟಾರ.
ಯಾ.
ಯಾ, ಹಂಗೆ ಗಂಟಾಗಿದೆ ನಿಮ್ಮ ಅವ್ವ ಅಪ್ಪಗಾರ ಗೊತ್ತಾಗುತ್ತೆ ಇಲ್ಲ? ಹಂಗಾಗಿಲ್ರಿ ಆಂಟಿ, ಅದು ಏನಂತಾರ್ರಿ, ಸಾಲ ಮಾಡಿದ್ರಿ ನಮ್ಮಪ್ಪ ಇವ್ರಪ್ಪನ ಕಡೆ, ಅದು ತೀರ್ಸಕ್ಕಾಗ್ಲಿಲ್ಲ ರೀ ಅವ್ರಿಗೆ. ಅದಕ್ಕೆ ನಾನು ಮಾರು ಕೊಟ್ಬಿಟ್ಟಾರ ಅವ್ರು. ಅಯ್ಯೋ ಶಿವನ, ಪಾಪ ಹುಡುಗಿ ಜೀವನ ಹಾಳು ಮಾಡ್ಬಿಟ್ರು ನೋಡವ್ರು. ಅವ್ರಿಗೂ ಏನು ಅನ್ನಕ್ ಬರಂಗಿಲ್ಲ, ಅದಕ್ಕೆ ಸುಮ್ಮ ಮದುವೆ ಬಂದಿ ನೋಡ್ರಿ ನಾ ಇಲ್ಲಿ. ಹೋಗ್ಲಿ ಬಿಡು, ಹೋಗ್ಲಿ ಬಿಡು ಶ್ವೇತಾ, ತಲೆ ಕೆಡಿಸ್ಬೇಡ, ಕುಂದ್ರ ಕುಂದ್ರ. ಇಲ್ರಿ, ಹೋಗ್ಬೇಕ್ರಿ, ಕೆಲಸದಾಗ ಕೆಲಸ ಮಾಡ್ತೀನಿ. ಆಯ್ತಾಳವ, ತಲೆ ಕೆಡಿಸ್ಕೊಬೇಡ, ಹುಷಾರಾಗಿರ, ಆರಾಮಾಗಿರ. ಎಲ್ಲ ಮನ್ಯಾಗ ಪ್ರಾಬ್ಲಮ್ ಇದ್ದಿದ್ದೆ, ಸುಮ್ಮನೆ ನಾವು ತಡ್ಕೊಂತ ಹೋಗ್ಬೇಕು ನೋಡು ಅಷ್ಟೇ. ಅದು ಕಾರಣ ಬೇಡ್ರಿ. ಸುಮ್ಮ ತಲೆ ಕೆಡಿಸ್ಕೊಬೇಡ, ಏನು ಆರಾಮಿರ. ನಿನ್ಗೂ ಪಾಪ ನಿಂಗೆ ನೋಡೋದು ನಂಗೂ ಸರಿ ಅನ್ಸಂಗಿಲ್ಲ, ಏನು ಮಾಡೋದು ಹೇಳವ? <laughs> ನಾನು ಅನ್ಭವಿಸ ಬಂದೆ ನೋಡಿ. ಆಯ್ತು ಆಯ್ತು, ನೀವು ಮಾತಾಡ್ತೀರ, ನಾ ಹೋಗ್ತೀನಿ. ಆಯ್ತು ಆಯ್ತು ಆಂಟಿ, ಹೋಗ್ಬರ್ರಿ, ಹುಷಾರ, ನಾನು ಕೆಲಸ ಮಾಡ್ತೀನಿ.
ಏನಪ್ಪ ಇದು ಹೆಣ್ಮಕ್ಳ ಜೀವನ ಅಂತೀನಿ ನಾನು. ಕುಡುಕ ಗಂಡ ಸಿಕ್ಕ್ರ ಪಾಪಕ್ಕೆ ಹುಡುಗಿ ಏನು ಮಾಡ್ಬೇಕು ಹೇಳು? ಅವರವ್ವ ಅವರಪ್ಪ ಸಾಲ ಮಾಡಿದ್ರಂತ, ಸಾಲ ತಿರ್ಸಾಗ ಈಕಿನ್ನ ಇವನ ಜೊತೆ ಮಾರ್ಬಿಟ್ಟಾರ. ಇವರ ಚಂದಂಗ ನೋಡ್ಕೋಬೇಕಿಲ್ಲ ಹೆಂಡ್ತಿನ. ಕುಡ್ದು ಕುಡ್ದು ಅಲ್ಲಿ ಬಿದ್ನೆ ಇಲ್ಲಿ ಬಿದ್ನೆ ಅಂತ ಮಾಡ್ತಾರೆ. ಪಾಪಕ್ಕೆ ಹುಡುಗಿ ಹೊರಗೆ ದುಡ್ದು ತನ್ನ ಗಂಡಗೂ ತುತ್ತು ಊಟ ಆಗ್ಬೇಕಂತಂದ್ರೆ ಯಾರಿಗಾರು ನೋವಾಗಂಗಿಲ್ಲ. ದುಡಿಯೋದಿರ್ಲಿ, ದುಡ್ದಿದ್ರಾಗ ಮತ್ತೆ ರೊಕ್ಕ ತೊಗೊಂಡು ಕುಡಿತಾರಂತಂದ್ರೆ ಇದ್ಯಾವ ಗಂಡಿರ್ಬೇಕಂತೀನಿ ನಾನು. ಒಪ್ತೀನಿ, ಇದ್ರಕ್ಕಿಂತ ಕಷ್ಟ ಇನ್ನೂ ಭಾಳ ಜನ ಅನುಭವಿಸಾಕತ್ತಾರ. ಅದಕ್ಕೆ ಹುಡುಗಿಯರು ನಮ್ಮ ಕಾಲ್ ಮೇಲೆ ನಾವು ನಿಂದಿರ್ಬೇಕನ್ನೋದು. ಎಷ್ಟೇ ಕಷ್ಟ ಬರಲಿ, ನಮ್ಮ ಗಂಡನ ಸಾಕುವಷ್ಟು ನಾವು ವಿದ್ಯಾರ ಇರಬೇಕು, ದುಡಿತಾರ ಇರಬೇಕು. ಇಲ್ಲಾಂದ್ರೆ ಈ ಗಂಡು ಮಕ್ಳು ನಮ್ಮನ್ನು ಮಾಡ್ಕೊಂಡು ತಿಂದ್ಬಿಡ್ತಾರೆ ಅಷ್ಟೆ. ಮತ್ತು ನನ್ನ ಗಂಡರೇನು ಚಲೋ ಇದ್ನ? ಅವನು ಹಂಗೆ ಮಾಡ್ತಿದ್ನ. ಎರಡು ಹೆಣ್ಮಕ್ಳಾಗ್ಯಾರಂತ ನಂಗೆ ಬಡಿತಿದ್ನ, ಸುಮ್ಮ ಆಗ್ತಿದ್ದೆ ನಾನು. ಬಟ್ ಒಂದಲ್ಲ ಒಂದಿನ ಚಲೋ ದಿನ ಬರುತ್ತಂತಾರಲ್ಲ, ನಂಗೆ ಇದು ಚಲೋ ದಿನ ನೋಡವ.